ನಮಸ್ಕಾರ, Sanatana vichara ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಸಂಬಂಧಗಳಲ್ಲಿ ಪಾರದರ್ಶಕತೆಯನ್ನು ಹೆಚ್ಚಿಸಲು ಬಳಸಬಹುದಾದಂತಹ ಸುಲಭವಾಗಿರುವ ಈ ಕಲರ್ ಥೆರಪಿಯನ್ನು ನೋಡೋಣ. ರಹಸ್ಯವಾಗಿ ಮಾಡುವಂತಹ ಪಾರದರ್ಶಕತೆ ಇರದಂತಹ ಮಕ್ಕಳಿಗೆ, ಓಪನ್ ಆಗಿ ಮಾತನಾಡದೇ ಇರುವಂತಹ ಮಕ್ಕಳಿಗೆ ಯಾವ ರೀತಿಯ ಕಲರ್ ಥೆರಪಿಯನ್ನು ಬಳಸಬಹುದು ಅಂತ ನೋಡೋಣ. ಟೀನೇಜ್ ವಯಸ್ಸಿಗೆ ಬಂದಂತಹ ಮಕ್ಕಳು ತಂದೆ ತಾಯಿಗಳ ಗಮನಕ್ಕೆ ಬರದಂತೆ ಅದೆಷ್ಟೋ ವಿಚಾರಗಳನ್ನು ಮುಚ್ಚಿಡ್ತಾರೆ, ಕೆಟ್ಟ ವ್ಯಸನಗಳನ್ನು ರೂಢಿಸಿಕೊಂಡಿರ್ತಾರೆ. ಕ್ಲಾಸ್ಗೆ ಬಂಕ್ ಹೊಡೆಯುವಂಥದ್ದು, ಸಿನಿಮಾಗೆ ಹೋಗುವಂಥದ್ದು, ಸಿಗರೇಟ್ ಸೇದುವಂಥದ್ದು, ಮನೆಯಲ್ಲಿ ಯಾರಿಗೂ ಗೊತ್ತಾಗದಂತೆ ಗುಟ್ಟನ್ನು ಮೇಂಟೈನ್ ಮಾಡುವಂಥದ್ದು, ಯಾವುದೇ ವಿಚಾರಗಳನ್ನು ಶೇರ್ ಮಾಡದೇ ಇರುವಂಥದ್ದು, ರಹಸ್ಯವಾಗಿರುವಂತಹ ಚಟುವಟಿಕೆಗಳಲ್ಲಿ ಭಾಗವಹಿಸುವಂಥದ್ದು, ಮನೆಯವರ ಜೊತೆ ಓಪನ್ ಆಗಿ ಮಾತನಾಡದೇ ಇರುವಂಥದ್ದು, ಹೀಗೆ ಯಾವುದೇ ವಿಚಾರಗಳ ಬಗ್ಗೆ ಮನಸ್ಸು ಬಿಚ್ಚಿ ಮಾತನಾಡದೇ ಇರುವಂಥವರಿಗೆ ಈ ಒಂದು ಕಲರ್ ಥೆರಪಿಯು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತದೆ. ಈ ಒಂದು ಬಣ್ಣ, ಇದನ್ನು ನಾವು ಡಾರ್ಕ್ ಬ್ಲೂ ಅಂತ ಕರಿತೀವಿ. ಈ ಡಾರ್ಕ್ ಬ್ಲೂನಲ್ಲಿ ಸಂಖ್ಯೆ ಎರಡು, ಇವು ಏನಕ್ಕೆ ಎರಡು ಅಂತ ಹೇಳ್ತೀವಿ ಅಂತಂದರೆ, ಪಂಚಭೂತಗಳಲ್ಲಿ ಎರಡನೇ ಸಾಂ ಕಡಿಮೆ ಸಾಂದ್ರತೆಯನ್ನು ಹೊಂದಿರುವ ಒಂದು ತತ್ವವೇ ವಾಯುತತ್ವ. ಸೊ ಅಂಗೈ ಮೇಲೆ ನಾವು ಸಂಖ್ಯೆ ಎರಡು ಅಂತ ಬರೆಯುವಂಥದ್ದು ಬೆಸ್ಟ್. ಹೀಗೆ ಇದು ಏನು ಯಾವ ಥರ ಕೆಲಸ ಮಾಡುತ್ತೆ ಅಂತಂದರೆ, ಒಂದು ಕೈ ಮೇಲೆ ಬರಿಬೋದು, ಎರಡನೇದು ಬಂದುಬಿಟ್ಟು ಒಂದು ಬಿಳಿ ಪೇಪರ್ ಮೇಲೆ ಸಂಖ್ಯೆ ಎರಡು ಅಂತ ಬರೆದು ಈ ಒಂದು ಡಾರ್ಕ್ ಬ್ಲೂ ಬಣ್ಣದಲ್ಲಿ ಬರೆದು ಅದನ್ನು ಆ ಮಗುವಿನ ಒಂದು ಬ್ಯಾಗಲ್ಲಿ ಇಡುವಂಥದ್ದು. ಈ ಒಂದು ಬಣ್ಣವು ಅವರಲ್ಲಿ ವಾಯುತತ್ವದ ಶಕ್ತಿಯನ್ನು ಉತ್ತೇಜಿಸುತ್ತದೆ. ಮನಸ್ಸಿನಲ್ಲಿರುವಂತಹ ಯಾವುದೇ ವಿಚಾರವನ್ನು ಹೊರಹಾಕುತ್ತದೆ. ಮನಸ್ಸಿನಲ್ಲಿರುವ ಯಾವುದೇ ವಿಚಾರಗಳನ್ನು ಪಾರದರ್ಶಕವಾಗಿ ವ್ಯಕ್ತಪಡಿಸುತ್ತಾರೆ. ಈ ಬಣ್ಣವನ್ನು ಆಗಾಗ, ಅಂದರೆ ವಾರಕ್ಕೆ ಒಮ್ಮೆ ಈ ಒಂದು ಬಣ್ಣವನ್ನು ಬಳಸುವುದರಿಂದ ಮಕ್ಕಳಲ್ಲಿ ಪಾರದರ್ಶಕತೆ ಉತ್ತಮವಾಗಿ ಎಲ್ಲ ವಿಚಾರಗಳನ್ನು ಹೇಳಿಕೊಳ್ಳುವಂತಹ, ರಹಸ್ಯವನ್ನು, ವಿಚಾರಗಳನ್ನು ಓಪನ್ ಆಗಿ ಮಾತನಾಡುವಂತಹ ಒಂದು ಮಟ್ಟಕ್ಕೆ ಬರ್ತಾರೆ. ಸೊ ವಾರಕ್ಕೊಮ್ಮೆ ಅಥವಾ ವಾರಕ್ಕೆ ಎರಡು ಬಾರಿ ಈ ಒಂದು ಬಣ್ಣದ ತೆರಪಿಯನ್ನು ಬಳಸಿ ಎಷ್ಟು ನಂಬರ್ ಇಟ್ಟು ಅಂತ ಬರೆಯುವಂಥದ್ದು, ಅಥವಾ ಬಿಳಿ ಬಣ್ಣದ ಪೇಪರಲ್ಲಿ ಸಂಖ್ಯೆ ಎರಡು ಅಂತ ಬರೆದು ಅವರ ಮಕ್ಕಳ ಒಂದು ಬ್ಯಾಗಲ್ಲಿ ಇಡುವಂಥದ್ದು. ಇಷ್ಟನ್ನು ಮಾಡೋದ್ರಿಂದ ಮಕ್ಕಳು ತಮ್ಮ ಅನಿಸಿದಂತಹ ವಿಚಾರಗಳನ್ನು ತಂದೆ ತಾಯಿಯವರಲ್ಲಿ ಹಂಚಿಕೊಳ್ತಾರೆ. ಇವಿಷ್ಟು ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಾಗಿವೆ. ಸೊ ಇನ್ನಷ್ಟು ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಿಗೆ ಹಿಂದೆ ನಮ್ಮ Sanatana vichara ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ. ಧನ್ಯವಾದಗಳು.